ಕರೆದು ಕ್ಷೇತ್ರದ ಇಂಥ ಕೆಲಸಕ್ಕೆ ನೀವು ಬರ್ರಿ ಸ್ವಾಮೀಜಿ ಅಂದ್ರೆ ಖಂಡಿತವಾಗಿ ನಾನು ಬಂದು ನಿಂತ್ಕೊಳ್ತೀನಿ ಅನ್ನೋದು. ಯಾಕೆಂದ್ರೆ ಈ ಭಾಗದ ಈ ನೆಲದ ಅನ್ನ, ಅರಿವು, ಆಶ್ರಯಗಳನ್ನ, ಜಲವನ್ನ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಎಲ್ಲಿವರೆಗೂ ಹೋರಾಟ?
ಈ ಕ್ಷೇತ್ರ ಆಗ್ಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು, ಯಾಕಂದ್ರೆ 2003ರಲ್ಲಿ ಕ್ಷೇತ್ರ ವಿಂಗಡಣಾ ಸಭೆ ಮಾಂಟೆಕ್ ಸಿಂಗ್ ಅಹ್ಲುವಾಲಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಕ್ಷೇತ್ರ ವಿಂಗಡಣಾ ಸಭೆಯಲ್ಲಿ ಈ ಹೊಸನಗರ ಕ್ಷೇತ್ರವನ್ನು ನಾವು ಕಳ್ಕೊಂಡ್ವಿ. ಕಳ್ಕೊಂಡ್ಮೇಲೆ ಸಮಾಜಮುಖಿಯಾಗಿ ಅಥವಾ ಸಮಾಜದ ಯಾವುದೇ ಮುಖ್ಯಸ್ಥರು ಸಮಾಜದಲ್ಲಿ ಓಡಾಡೋರಿಗೆ ಗೊತ್ತಾಗುತ್ತೆ ನಾವೇನೋ ಕಳ್ಕೊಂಡಿದೀವಿ ಅಂತ. ಮನೆಯಲ್ಲಿ ಕೂತವರಿಗೆ ನಾವೇನು ಕಳ್ಕೊಂಡಿದೀವಿ ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ತಾಲೂಕಿನಲ್ಲಿ ಹೋದ್ರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳು, ದೊಡ್ಡ ದೊಡ್ಡ ಶಿಕ್ಷಣ ಕೇಂದ್ರಗಳು, ಬೇಕಾದ ಎಲ್ಲ ಮೂಲೆ ಮೂಲೆಗಳಲ್ಲೂ ಸಹ ರಸ್ತೆಗಳ ಅಭಿವೃದ್ಧಿಯಾಗಿದೆ. ಹೊಸನಗರ ಕ್ಷೇತ್ರ ಏನಾಗಿದೆ ಅಂದ್ರೆ ಮಲತಾಯಿ ಧೋರಣೆಗಳು, 2 ಹೋಬಳಿಗೆ ಒಂದು ಶಾಸಕರು, 2 ಹೋಬಳಿಗೆ ಮತ್ತೊಂದು ಶಾಸಕರು, ಇಲ್ಲಿರ್ತಕ್ಕಂಥ ತಹಶೀಲ್ದಾರರು, ಇ ಅಂತ ಅಧಿಕಾರಿಗಳು ನುಡಿಸಿಕೊಳ್ಳಲಿಕ್ಕೆ ಒಂದು ಒಳ್ಳೆ ದಾರಿ. ಈ ಶಾಸಕರು ಏನಾದ್ರು ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಆ ಶಾಸಕರು ಅದಕ್ಕೆ ಸ್ವಲ್ಪ ಅಡ್ಡ ಮಾಡ್ತಿದ್ದಾರೆ, ನೀವು ಬೇಜಾರು ಮಾಡ್ಕೋಬೇಡಿ, ನಾವು ಮಾಡೋಕ್ಕಾಗೋದಿಲ್ಲ ಅಂತ ನುಣುಚಿಕೊಳ್ಳುವಂತ ಅಧಿಕಾರಿಗಳು ಈ ತಾಲೂಕಿನಲ್ಲಿ ಜಾಸ್ತಿ ಇದ್ದಾರೆ. ಒಂದು ತಾಲೂಕಿನಲ್ಲಿ ಒಂದು ಕ್ಷೇತ್ರ ಇದ್ರೆ ಯಾವ ಅಧಿಕಾರಿಗಳನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಬೇಕಾದ್ರೆ ಯಾವ ಪಕ್ಷದ ಶಾಸಕರೇ ಇರಲಿ, ಆ ಶಾಸಕರಿಗೆ ನನ್ನ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು, ನಾನು ಇನ್ನೊಂದ್ಸಲ ಗೆದ್ದು ಬರಬೇಕು ಅನ್ನುವಂತ ಒಂದು ಬಹಳ ಕಾಳಜಿಯಿಂದ ಆ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾರೆ. ಈಗ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಹೇಗೆ ಅಂದ್ರೆ, ನಾವೆಲ್ಲ ತಾಲೂಕಿಗೆ ಹೋಗಿ ನೋಡಿದಾಗ ಹೊಸನಗರ ಬಹಳ ಹಿಂದುಳಿದಿದೆ. ಈಗ 2028ರಲ್ಲಿ ಕ್ಷೇತ್ರ ವಿಂಗಡಣಾ ಸಭೆ ನಡೀತದೆ. ಆ ಸಭೆಯಲ್ಲಿ ಯಾರೋ ಒಬ್ರು ಇಬ್ರು ನಾವು ಇಲ್ಲಿರ್ತಕ್ಕಂಥ 100 ಜನ ಹೋದ್ರೆ ಅಲ್ಲಿ ಕ್ಷೇತ್ರ ವಿಂಗಡಣೆಯಲ್ಲಿ ಹೊಸನಗರವನ್ನು ಯಾರು ಗಣನೆಗೆ ತಗೊಳ್ಳೋದಿಲ್ಲ. ಸ್ವಾಮಿರಾಯರಂತ ಹಿರಿಯರು, ಸ್ವಾಮಿಗಳಂತವರ ನೇತೃತ್ವದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ರೀತಿಯಾದಂಥ ಹೋರಾಟವನ್ನ ಹೊಸನಗರ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಕ್ಷೇತ್ರ ಆಗ್ಲಿಕ್ಕೆ ಸಾಧ್ಯ. ಮಿಜೋರಾಂ, ನಾಗಾಲ್ಯಾಂಡ್, ಅಸ್ಸಾಂ, ಪುದುಚೇರಿ, ಗೋವಾ ಮುಂತಾದ ಕಡೆ 60, 70, 80 ಸಾವಿರ ಜನಸಂಖ್ಯೆಗೆ ಒಂದೊಂದು ಕ್ಷೇತ್ರವನ್ನು ಮಾಡಿದ್ದಾರೆ. ಆ ಕ್ಷೇತ್ರದಲ್ಲೆಲ್ಲ ಅಭಿವೃದ್ಧಿ ಕಂಡಿದೆ. 28ರಲ್ಲಿ ನಡೀತಕ್ಕಂಥ ಕ್ಷೇತ್ರ ವಿಂಗಡಣಾ ಸಮಿತಿಯ ಮುಂದೆ ನಗರ ಹೋಬಳಿ ಹೊಸನಗರ ತಾಲೂಕಿನಲ್ಲಿ 5 ಡ್ಯಾಮ್ಗಳಿಂದ ನಾವು ಭೂಮಿಯನ್ನು ಕಳ್ಕೊಂಡಿದ್ದೇವೆ. ವನ್ಯಜೀವಿ ಅಭಯಾರಣ್ಯಗಳಿದಾವೆ, ಗುಡ್ಡ ಗಾಡು ಪ್ರದೇಶಗಳಿದಾವೆ ಎಂಬ ಇತ್ಯಾದಿ ಇದನ್ನೆಲ್ಲ ಮುಂದಿಟ್ಕೊಂಡು ಹೋದಾಗ ಮತ್ತೆ ಕಾನೂನು ತಜ್ಞರನ್ನ ಒಳಗೊಂಡಂತ ಒಂದು ಸಮಿತಿಯನ್ನ ಹೊಸನಗರ ತಾಲೂಕಿನಲ್ಲಿ ರಚಿಸಿಕೊಂಡು ಹೋರಾಟ ಮಾಡಿದಾಗ ಅಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಈ ಒಂದು ಕ್ಷೇತ್ರ ಏನಾದ್ರೂ ನಾನ್ ನಾಳೆ ಆದ್ರೆ ನಾವೇನು ಯಾರು ನಾವಿಲ್ಲೇ ಜನಸಾಮಾನ್ಯ ಯಾರು MLA candidate ಆಗಿ ಬರಲ್ಲ. ಕಲ್ಗೋಡು ರತ್ನಾಕರು, ಸ್ವಾಮಿರಾವು, ಚಂದ್ರಮೌಳಿಗೌಡರು, ಸುಬ್ರಹ್ಮಣ್ಯ ಇದ್ದವ್ರು ಯಾರು ಅಥವಾ ಇವ್ರು ನೆಂಟರು ಯಾರು MLA ಆಗ್ಲಿಕ್ಕೆ ಸಾಧ್ಯ ಬಿಟ್ರೆ ನಾನು 400 ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡ್ ಬಂದ್ರೆ ನಾನೇನು ಇಲ್ಲಿ MLA ಆಗಕ್ಕೆ ಆಗಲ್ಲ. ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗೋದೇ ಜಾಸ್ತಿ. ಯಾಕಂದ್ರೆ ಇಲ್ಲಿ ಕೆಲವು ಕ್ರೈಟೀರಿಯಾಗಳು ಅದರಲ್ಲೂ ಬಂದ್ಬಿಡ್ತದೆ. ನಮ್ಗೆ ಆ ಕ್ರೈಟೀರಿಯಾದಲ್ಲಿ ಯಾವುದೂ ನಮ್ಮ ಪಾಲಿಲ್ಲ. ನೀವ್ ಯಾರಾದ್ರೂ ಆಗಿ ನಮ್ಮ ಕ್ಷೇತ್ರಕ್ಕೊಂದು MLA ಕೊಡಿ, ನಮ್ಮ ತಾಲೂಕೊಂದು ಕ್ಷೇತ್ರ ಆಗ್ಲಿ ಅನ್ನೋದು ನಮ್ಮ ಹಾರೈಕೆ. ಮತ್ತೆ ನಾವು ಹುಟ್ಟಿದ್ದೇವೆ, ಒಂದು ಊರಲ್ಲಿ ಹುಟ್ಟಿದಾಗ, ಒಂದು ತಾಲೂಕಲ್ಲಿ ಹುಟ್ಟಿದಾಗ, ಒಂದು ಗ್ರಾಮದಲ್ಲಿ ಹುಟ್ಟಿದಾಗ ಬರೇ ನಮ್ಮ ಹೆಂಡತಿ ನಮ್ಮ ಮಕ್ಕಳನ್ನು ಸಾಕೊಂಡಿದ್ರೆ ಅದೇನು ಪ್ರಯೋಜನ ಆಗೋದಿಲ್ಲ. ಅದರಲ್ಲಿ ನಾವು ಇದ್ದಿದ್ದೀವಿ, ಇದ್ದಿದ್ದಕ್ಕೆ ಏನಾದ್ರೂ ಒಂದು ಮಾಡ್ಬೇಕು. ಹಾಗಾದ್ರೆ ನಿಮ್ ತರ ನಾವೇನು ಸನ್ಯಾಸಿಗಳಾಗೋದಿಲ್ಲ, ನಮಗೂ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ಆದ್ರೆ ನಿಮಗೆ ಊರೇ ಒಂದು ಊರೇ ಮಕ್ಕಳು, ಊರಲ್ಲಿದ್ದವರೆಲ್ಲ ಮಕ್ಕಳು ಅಂತ ತಿಳ್ಕೊಂತೀರಿ. ಆದ್ರೆ ಈ ಎಲ್ಲವನ್ನ ಒಳಗೊಂಡಾಗ ಕಷ್ಟಗಳು ಬರ್ತವೆ. ಆದ್ರೆ ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂತಹ ತಾಕತ್ತು ಎಲ್ಲರೂ ಸೇರಿ ಕೊಡ್ತಾರೆ. ಆ ನಂಬಿಕೆ ನಮ್ಗಿದೆ. ನಮ್ಗೆ ನಗರದ, ನಾನು ನಗರದವನಾಗಿ ಹೇಳ್ತೀನಿ, ನಗರದ ಜನರು ಯಾರು ಯಾವತ್ತು ನಮ್ ಕೈ ಬಿಡೋದಿಲ್ಲ. ಇಂಥ ಹೋರಾಟ ಮಾಡಿದಾಗ ಪಾಪ ನಮ್ಮ ನಗರದವರೇ ಜಾಸ್ತಿ ಇದ್ದಾರೆ. ಕ್ಷೇತ್ರ ಬೇಕಾಗಿರೋದು ನಗರದವ್ರಿಗೆ ಮಾತ್ರ ಏನಲ್ಲ. ಹಂಗನ್ಕೊಂಡು ಕ್ಷೇತ್ರ ಬಂದಾಗ ನಗರದವ್ರಿಗೆ ಯಾರಿಗೂ ಯಾವ ಪಕ್ಷದವರು ಟಿಕೆಟ್ ಕೊಡಲ್ಲ. ಹಾಗಾಗಿ ಬಂದಿರತಕ್ಕಂಥ ಜನ ಜಾಸ್ತಿ ನಗರದವರು. ಯಾಕಂದ್ರೆ ಎಲ್ಲರೂ ಅಭಿಮಾನ ಪ್ರೀತಿಯಿಂದ ಹೋರಾಟಕ್ಕೆ ಬೆಂಬಲ ಕೊಟ್ಟು ಬಂದಿದ್ದಾರೆ. ನಿಮ್ಗೂ ಸಹ ನಾನು ಋಣಿಯಾಗಿರ್ತೇನೆ. ಈ ಕ್ಷೇತ್ರ 28ನೇ ಇಸ್ವಿಯಲ್ಲಿ ಆಗ್ಲೇಬೇಕು.
ಸ್ವಾಮಿರವರು ಆರಂಭದಲ್ಲೇ ಬಹಳ ಅತ್ಯಂತ ಅರ್ಥಪೂರ್ಣವಾಗಿರುವಂತಹ ಮಾತುಗಳನ್ನು ಅವರು ಹೇಳಿದರು. ಕ್ಷೇತ್ರ ಹೋರಾಟ ನಾವೊಂದು 5-6 ಹೋರಾಟಗಳನ್ನು ಮಾಡಿದ್ದೀವಿ, ಹೊಸನಗರದಲ್ಲಿ ಮಾಡಿದ್ದೀವಿ. ನಾವು ಶಾಲಾ ವಿದ್ಯಾರ್ಥಿಗಳನ್ನ, ಕಾಲೇಜಿನ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿಕೊಂಡು, ಎಲ್ಲ ಮುಖಂಡರು ಸೇರಿಕೊಂಡು ಜಾತ್ಯತೀತವಾಗಿ ನಾವು ಒಂದು 3-4 ಬಾರಿ ಹೋರಾಟಗಳನ್ನು ಮಾಡಿದ್ದೀವಿ. ಆದರೆ ಇವತ್ತು ಈ ಪಂಚಾಯತಿಯಲ್ಲಿ ನಾವು ಇವತ್ತು ಸಭೆ ಸೇರಿದ್ದು ನಿಜವಾಗ್ಲೂ ಕರುಣಾಕರ ಶೆಟ್ಟರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮತ್ತು ಮುಂದಿನ ಹೋರಾಟವನ್ನು ಹೇಗೆ ನಾವು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು, ನಿಜವಾಗ್ಲೂ ಈ ಚಪ್ಪಾಳೆ ಅವ್ರಿಗೆ ಸಾಲಲ್ಲ, ಕೈ ಮೇಲೆ ಎತ್ತಿ ಚಪ್ಪಾಳೆ ತಟ್ಟ ಕರುಣಾಕರ ಶೆಟ್ಟರ್. ಯಾಕೆ ಅಂದ್ರೆ ಒಬ್ಬ ವ್ಯಕ್ತಿ ಹೀಗೂ ಒಂದು ಹೋರಾಟ ಮಾಡಬಹುದು. ಸೈಕಲ್ ಅನ್ನು ನಾವೆಲ್ಲ ಮರೆತು ಬಿಟ್ಟಿದ್ವಿ, ಕಾರ್ ಬಂದ ಮೇಲೆ, ಬೈಕ್ ಬಂದ ಮೇಲೆ ನಾವೆಲ್ಲ ಸೈಕಲ್ ಅನ್ನು ಮರೆತಿದ್ವಿ. ಆದ್ರೆ ಸೈಕಲ್ ಅನ್ನು ಇಟ್ಟುಕೊಂಡು 30 ಪಂಚಾಯತಿಗಳಿಗೆ ತಿರುಗೋದ್ರ ಮುಖಾಂತರವಾಗಿ ಅಲ್ಲಿ ಪಂಚಾಯತಿಗಳಲ್ಲಿ ಹೋಗಿ ಮಾಹಿತಿಯನ್ನು ಇಸ್ಕೊಂಡು ಬರುವಂತ ಕೆಲಸವನ್ನ ನಮ್ಮ ಶೆಟ್ಟರು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ.
ನಮ್ದಿಷ್ಟೇ ಉದ್ದೇಶ. ನಾನು ಯಾವಾಗ ಸ್ವಾಮಿರವರು ಸಿಕ್ಕಿರುವಂತಹ ಸಂದರ್ಭದೊಳಗೆ ಮಾತನಾಡ್ತಾ ಇರ್ತೇನೆ, ನಾವು ಬರೀ ಹೊಸನಗರದಲ್ಲಿ ಮಾತ್ರ ಹೋರಾಟ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿ ಈ ಹೋರಾಟಕ್ಕೆ ಯಶಸ್ವಿ ಆಗಲ್ಲ. ನಾವು ಮೊದಲಿಗೆ ಹೊಸನಗರದಿಂದ ಕನಿಷ್ಠ ಪಕ್ಷ ಅಂದ್ರೂ 1,000 ಜನದಿಂದ ಹಿಡ್ಕೊಂಡು ನಾವು ಏನಾದ್ರೂ ಹೊಸ ಶಿವಮೊಗ್ಗವರೆಗೂ ಪಾದಯಾತ್ರೆಯನ್ನ ಮಾಡಿಕೊಂಡು ಹೋದ್ವಿ ಅಂತಂದ್ರ ಏನಾದ್ರೂ ಈ ಹೋರಾಟಕ್ಕೆ ಯಶಸ್ವಿ ಆಗೋದಕ್ಕೆ ಸಾಧ್ಯ ಐತಿ ಅಂತ ಹೇಳಿ. ಹೋರಾಟ ಇಲ್ಲ ಅಂದ್ರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹೊಸನಗರದ ಜನರು ಹೆಂಗಂತಂದ್ರ ನಿಮ್ಗೆ ಮುಚ್ಚಿ ಹೇಳಿದ್ರು ತಿಳಿಯಲ್ಲ, ಬಿಚ್ಚಿ ಹೇಳಿದ್ರು ತಡ್ಕೊಳ್ಳಲ್ಲ ನೀವು, ನಿಮ್ಗೆ ಅರ್ಥ ಆಗಲ್ಲ. ಸಮಸ್ಯೆಗಳು ಬಂದಾಗ, ನಿಮ್ಮ ಮನಿ ಬಾಗಿಲಿಗೆ ಸಮಸ್ಯೆಗಳು ಬಂದಾಗ, ಓ ನಮ್ಗೆ ಹಿಂಗ್ ಇರ್ಬೇಕಾಗಿತ್ತು ಅಂತಂದ್ರ ನಾವು ಎಚ್ಚೆತ್ತುಕೊಳ್ಳಬೇಕು. ಕ್ಷೇತ್ರ ಬೇಡ ಅಂದ್ರೆ ಮನ್ಯಾಗ ಮಲ್ಕೊಂಡಿರ್ಬೇಕು. ಇಷ್ಟ ಏನಂದ್ರೆ ಬೇರೆ ಏನಿಲ್ಲ ಇಲ್ಲಿ. ನಾವು ಏನಾಗಿವಿ ಎಚ್ಚೆತ್ಕೊಳ್ಳ. ಅದಕ್ಕೆ ಕುವೆಂಪು ಅವರು ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸು ಒರಿಸು ಅಂತ ಹೇಳ. ನಾವು ಇದೇವಿ, ಇದ್ದು ಸತ್ತಂಗಿದೇವಿ. ಎಚ್ಚೆತ್ಕೊಳ್ಬೇಕಾಗಿರುವಂತದ್ದು ಅಂದ್ರೆ ನಾವು ಯಾವಾಗ ಎಚ್ಚೆತ್ತುಕೊಳ್ಳಲ್ಲ ಅವಾಗ ನಮ್ಗೆ ಏನು ಹೋರಾಟ ಮಾಡಿದ್ರು, ಇಷ್ಟು ಜನ ಹೋರಾಟ ಮಾಡಿದ್ರು ಉಪಯೋಗ ಇಲ್ಲ. ನಾವು ಇಷ್ಟು ಜನ ಕುತ್ಕೊಂಡು ಹೋರಾಟ ಮಾಡಿದ್ರೆ ಏನು ಹೋರಾಟ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಪ್ರತಿಯೊಬ್ಬರು ಸಂಘ ಸಂಸ್ಥೆಯವರು, ವಿದ್ಯಾರ್ಥಿಗಳು, ಯುವಕರು, ಮೊದ್ಲು ಯುವಕರು ಹೇಳ್ಬೇಕು ನೋಡ್ರಿ. 100 ಆನೆ ಬಲ ಹೊಂದಿದ ಓ ಉತ್ತಮಾಂಗ, ಧೀರ ಗರ್ಜನೆ ಧ್ವನಿಯು ನಿನ್ನ ಅಂತರಂಗ, ಯಾರದೂ ಸದ್ದಿಲ್ಲ, ನಿದ್ದೆಯಿಂದ ಎದ್ದಿಲ್ಲ, ನೀನು ಬಂದರೆ ಮಾತ್ರ ಈ ಲೋಕ ಏಳುವುದು ಮಿತ್ರ ಅಂತ ಹೇಳ್ತಾರೆ. ಯುವಕರು ಎದ್ರಂದ್ರೆ ಏನಾದ್ರು ಹೋರಾಟ ಮಾಡೋದಕ್ಕೆ ಸಾಧ್ಯ ಇರುವಂತದ್ದು, ಇಲ್ಲಾಂದ್ರೆ ಹೋರಾಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಸ್ವಾಮಿ ರಾಯರಿಗೆ ಜೈ! ಕರುಣಾಕರ್ ಶೆಟ್ಟರಿಗೆ ಜೈ! ಮೂಲೆಗದ್ದೆ ಸ್ವಾಮಿಗಳಿಗೆ ಜೈ!